ಕನ್ನಡ ರತ್ನ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ತಾಲೂಕು ಪಂಚಾಯತ್ ಕಟ್ಟಡದಲ್ಲಿ ನೂತನ ಪಂಚ ಗ್ಯಾರಂಟಿ ಯೋಜನೆ ಕಚೇರಿಯು ಕಾರ್ಯಾಲಯ ಉದ್ಘಾಟಿಸಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಮಾತನಾಡಿ, ಮೊಟ್ಟ ಮೊದಲ ಬಾರಿಗೆ ಈ ಯೋಜನೆಯು ನಮ್ಮ ತಾಲೂಕಿನಲ್ಲಿ ಉದ್ಘಾಟನೆಯಾಗಿದೆ. ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ 58,000 ಕೋಟಿ ಖರ್ಚು ಮಾಡಿ ಯೋಜನೆ ಜಾರಿಗೆ ತಂದಿದೆ. 117 ಲಕ್ಷ ಕೋಟಿ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದಿದೆ. ಶಕ್ತಿ ಯೋಜನೆ 229 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. 5,500 ಕೋಟಿ ಖರ್ಚು ಮಾಡಿದೆ. 5,419 ಕುಟುಂಬಕ್ಕೆ ಉಚಿತ ಗೃಹಜ್ಯೋತಿ ನೀಡಲಾಗಿದೆ. ಯುವ ನಿಧಿ ಯೋಜನೆ 1,20,000 ಯುವಕರಿಗೆ 38 ಕೋಟಿ 55 ಲಕ್ಷ ಖರ್ಚು ಮಾಡಲಾಗಿದೆ. ಪ್ರತಿದಿನ 30 ಲಕ್ಷ ಜನ ಪ್ರಯಾಣ ಮಾಡುತ್ತಿದ್ದಾರೆ. ಜಮಖಂಡಿ ತಾಲೂಕಿನಲ್ಲಿ ಪ್ರತಿ ತಿಂಗಳು 30 ಲಕ್ಷ, ಪ್ರತಿದಿನ 9 ಲಕ್ಷ ಜನ ಶಕ್ತಿ ಯೋಜನೆಯಲ್ಲಿ ಪ್ರಯಾಣ ಮಾಡುತ್ತಿದ್ದಾರೆ. ಇಂತಹ ಯೋಜನೆ ಮಾಡಿದ್ದು ಬಡವರಿಗೆ ಅನುಕೂಲ ಮಾಡಿದೆ. ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಆಡಳಿತ ನಡೆಸುತ್ತಿದೆ. ಉಳಿದ ಯೋಜನೆಗಳನ್ನು ಅತಿ ಕಡು ಬಡತನ ಜನರಿಗೆ ತಲುಪಿಸುವ ಕಾರ್ಯವನ್ನು ಇಂದಿನ ಸಮಿತಿ ನಡೆಸಿಕೊಂಡು ಹೋಗಬೇಕೆಂದು ಕರೆ ನೀಡಿದರು. ವರ್ಧಮಾನ್ ನ್ಯಾಮಗೌಡ, ಶ್ರೀಶೈಲ್ ದಳವಾಯಿ, BS Sindoor ಮಾತನಾಡಿ, ಪಂಚ ಯೋಜನೆ ಗ್ಯಾರಂಟಿ ನೂತನ ಅಧ್ಯಕ್ಷರು ಕಲ್ಲಪ್ಪ ಗಿರಡ್ಡಿ, ಮಾಜಿ ಭೂಸೇನಾ ಅಧ್ಯಕ್ಷರು ಶ್ರೀಶೈಲ್ ದಳವಾಯಿ, ನಗರಸಭೆ ಅಧ್ಯಕ್ಷರು ಪರಮಾನಂದ ಗೌರೋಜಿ, ಬ್ಲಾಕ್ ಕಾಂಗ್ರೆಸ್ ನಗರ ಘಟಕ ಅಧ್ಯಕ್ಷರು ಮಹೇಶ್ ಕೋಳಿ, BS Sindoor, ನಗರಸಭೆ ಸದಸ್ಯರಾದ ಸಿದ್ದು ಮೀಶಿ, ಈಶ್ವರ್ ವಾಳೆನ್ನವರ್, ಶಾಮರಾವ್ ಘಾಟ್ಗೆ, ನಗರಸಭೆಯ ಪ್ರಾಧಿಕಾರದ ಅಧ್ಯಕ್ಷರು ಅನ್ವರ್ ಮೊಮಿನ್, ಮಲ್ಲಪ್ಪ ಜಾಮೋಜಿ, ನಿಂಗಪ್ಪ ಕಡಪಟ್ಟಿ, ಈಶ್ವರ್ ಕರಬಸನವರ್, ಮಹಾದೇವ್ ಪಾಟೀಲ್, ಶಶಿ ಗಲಗಲಿ, ರಾಜು ಮೇಲಿನಕೇರಿ, ಅಭಯ್ ಕುಮಾರ್ ನಾಂದ್ರೇಕರ್, ಸುಮಿತ್ರಾ ಗುಲ್ಬಾಳ್, ಮಹಾದೇವಿ ಕೆಬ್ಬಾಣಿ, ಬಸವರಾಜ್ ನ್ಯಾಮಗೌಡ್, ಕಿರಣ್ ಪಿಸಾಳ್, ಪೈಲ್ವಾನ್ ರಫೀಕ್, ಬಾರಿಗಡ್ಡಿ ಸುನೀಲ್ ಶಿಂದೆ, CDPO, HESCOM, ಆರೋಗ್ಯ, ಸಾರಿಗೆ ಇಲಾಖೆದವರು ಈ ಸಂದರ್ಭದಲ್ಲಿ ಇದ್ದರು. ಸ್ವಾಗತ ಪ್ರಾಸ್ತಾವಿಕ ಸಂಜು ಜುನ್ನೂರ್. 16 ಜನರ ಸಮಿತಿಯನ್ನು ತಾಲೂಕು ಮಟ್ಟದಲ್ಲಿ ಮಾಡಲಾಯಿತು. ವರದಿ ರವಿ ದೊಡ್ಮನಿ, ಕನ್ನಡ ರತ್ನ ನ್ಯೂಸ್.
ತಕ್ಕಂತ ಪರಮ್ ಗೌರವ್ ಕೂಡ. ಆನಂತರ ಮಹೇಶ್ ಕೋಳಿಯವರು ಕೂಡ ಸ್ವಾಗತ ಕೋರ್ತಾ ಇದೆ. ಆನಂತರ ಸಿದ್ದು, ತಾಲೂಕ್ ಪಂಚಾಯತಿಯ ಸಿಬ್ಬಂದಿ.
ಮಾಲಾರ್ಪಣೆ ಮಾಡ್ಕೋತಾ ಇದ್ದೀನಿ. ಅವರನ್ನು ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ನಮ್ಮ ಪಂಚಾಯಿತಿಯ ಕೋರ್ತಾ ಇದ್ದೇನೆ.
ಇವತ್ತು ಜಮಖಂಡಿ ತಾಲೂಕಿನ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನಾ ಸಮಾರಂಭ ಹಾಗೂ ಅವರ ಒಂದು ಪದಗ್ರಹಣ ಕಾರ್ಯಕ್ರಮ ಬಹಳಷ್ಟು ಸಂತೋಷದಿಂದ ಆ ಕಾರ್ಯಕ್ರಮ ಜರುಗಿತು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಹಳ ವಿಶೇಷವಾಗಿ ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ಏನು ನಮ್ಮ ಪಕ್ಷ ರಾಜ್ಯದ ಜನರಿಗೆ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಆ ಘೋಷಣೆ ಮಾಡಿದ ಪ್ರಕಾರ ಇವತ್ತು ಸುಮಾರು 58,000, ಅಂದಾಜು 58,000 ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡಿ ಆ 5 ಗ್ಯಾರಂಟಿಗಳನ್ನ ಜಾರಿಗೆ ತಂದು ಎಲ್ಲಾ ವರ್ಗದ ಜನರಿಗೆ ಅನುಕೂಲ ಮಾಡಿಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೀನಿ. ಅದೇ ರೀತಿ ತಾಲೂಕಾ ಮಟ್ಟದಲ್ಲೂ ಕೂಡ ಈ ಯೋಜನೆಗಳು ಪ್ರತಿ ಮನೆ ಮನೆಗೆ ತಲುಪಬೇಕು ಅಂತ ಹೇಳಿ ಅನುಷ್ಠಾನ ಸಮಿತಿಯನ್ನ ಸರ್ಕಾರ ರಚನೆ ಮಾಡಿದೆ. ಆ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು ನಮ್ಮವರೇ ಆದಂತಹ ಕಲ್ಲಪ್ಪನ ಗಿರಡ್ಡಿ ಅವರ ನೇತೃತ್ವದಲ್ಲಿ ಸುಮಾರು 15 ಜನ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಈ ಸಮಿತಿ ಮುಂಬರುವ ದಿನಗಳಲ್ಲಿ ಜಮಖಂಡಿ ತಾಲೂಕಿನಲ್ಲಿ ಇನ್ ಯಾರು ವಂಚಿತರಾಗಿದ್ದಾರೆ, ಈ ಪಂಚ ಗ್ಯಾರಂಟಿ ಯೋಜನೆಯ ಫಲಾನುಭವಿ ಆಗ್ಲಿಕ್ಕೆ ಏನ್ ವಂಚಿತರಾಗಿದ್ದಾರೆ ಅಂತವರನ್ನು ಗುರುತಿಸಿ ಆದಷ್ಟು ಬೇಗ ಅವ್ರಿಗೂ ಕೂಡ ಈ ಯೋಜನೆಯನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸ ಈ ಸಮಿತಿಯಿಂದ ಆಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಒತ್ತಾಯ ಕೂಡ ಮಾಡ್ತೀನಿ. ಸುಮಾರು 96% ಪರ್ಸೆಂಟೇಜ್ ಅಷ್ಟು ಗೃಹಲಕ್ಷ್ಮಿ ಸ್ಕೀಮ್ ಈಗಾಗಲೇ ಜಮಖಂಡಿ ತಾಲೂಕಿನಲ್ಲಿ ಪೂರೈಸ್ತಾ ಇದ್ದೀವಿ. ಅದೇ ರೀತಿ ಯುವ ನಿಧಿ ಸುಮಾರು 2,306 ಯುವಕರಿಗೆ ಪ್ರತಿ ತಿಂಗಳ 1500 ಮತ್ತು 3,000 ರೂಪಾಯಿ ಹಂಗೆ ಈಗಾಗಲೇ ನಾವು ನಮ್ಮ ಸರ್ಕಾರ ನಮ್ಮ ತಾಲೂಕಿನಲ್ಲಿ ಕೊಡ್ತಾ ಇದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ಯುವ ನಿಧಿ ಸಂಖ್ಯೆಯನ್ನು ನೋಡಿದ್ರೆ ಜಮಖಂಡಿಯಲ್ಲೇ ಅತಿ ಹೆಚ್ಚು ಅಂತಕ್ಕಂಥದ್ದನ್ನ ನಾನು ಹೇಳಿಕ್ ಬಯಸ್ತೀನಿ. ಅದೇ ರೀತಿ ಗೃಹ ಜ್ಯೋತಿ ಅನ್ನುವಂತ ಯೋಜನೆಯಲ್ಲಿ ಸುಮಾರು 51,419 ಮನೆಗಳಿಗೆ ಉಚಿತವಾಗಿ ಕರೆಂಟ್ ಅನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ. ಇದು 96% ಈಗಾಗಲೇ ಪೂರೈಸಿದೀವಿ. ಇನ್ನು 4% ಜನ ಏನು ಉಳಿದಿದ್ದಾರೆ, ಅದ್ರಲ್ಲಿ ಯಾರು ಅರ್ಹರಾಗಿದ್ದಾರೆ ಅವ್ರಿಗೂ ಕೂಡ ಈ ಯೋಜನೆ ತಲುಪಿಸುವಂತ ಕಾರ್ಯ ಆಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಅದೇ ರೀತಿ ಶಕ್ತಿ ಯೋಜನೆ ಏನು ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ ಪ್ರಯಾಣ ಮಾಡಬೇಕು ಅಂತ ಹೇಳಿ ಏನು ನಮ್ಮ ಸರ್ಕಾರ ಘೋಷಣೆ ಮಾಡಿತ್ತು. ಆ ಪ್ರಕಾರ ನಮ್ಮ ಜಮಖಂಡಿ ಡಿಪೋ ಮುಖಾಂತರ ಪ್ರತಿ ತಿಂಗಳ 9.5 ಲಕ್ಷ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನ ಮಾಡ್ತಾ ಇರೋದಂತಂದು ನೋಡಿದ್ರೆ ಬಹಳಷ್ಟು ಅನುಕೂಲ ಈ ಯೋಜನೆ ನಮ್ಮ ಹೆಣ್ಮಕ್ಳಿಗೆ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಬಹಳ ಖುಷಿಯಿಂದ ಹೇಳಿಕ್ ಬಯಸ್ತೇನೆ. ಸೊ ಈ ರೀತಿ 5 ಗ್ಯಾರಂಟಿಗಳನ್ನ ಜಾರಿಗೆ ತಂದು ನುಡಿದಂಗೆ ನಡೆದಂತ ಸರ್ಕಾರ ನಮ್ಮ ಸರ್ಕಾರ ಆಗಿದೆ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತೀನಿ.
ಅವ್ರು ಯಾವ ರೀತಿ ಅಧಿಕಾರ.
ನೂತನ ಅಧ್ಯಕ್ಷರಿಗೆ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಎರಡು ಸಮಿತಿಗಳನ್ನು ಮಾಡಿದ್ದಾರೆ. ತಾಲೂಕಾ ಮಟ್ಟದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕಲ್ಲಪ್ಪನ ಗಿರೆಡ್ಡಿ ಅವರು ಮತ್ತು ಅವ್ರದ್ದು 15 ಜನ ಸದಸ್ಯರ ಇರುವಂತ ಒಂದು ಸಮಿತಿ. ಇವರು ಮತ್ತು ತಾಲೂಕ್ ಪಂಚಾಯತಿ ಇಒ ಅವರು, ತಹಸೀಲ್ದಾರ್ ಅವರು, ಆಮೇಲೆ ಇನ್ನಿತರೆ ಅಧಿಕಾರಿಗಳು, ಕೆಪಿ ನಮ್ಮ ಕೆಇಬಿ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಇವರೆಲ್ಲರನ್ನು ಒಳಗೊಂಡು ಒಂದು ಸಮಿತಿ ಇರ್ತದೆ. ಈ ಸಮಿತಿಯಲ್ಲಿ ಬಂದಂತ ಅರ್ಜಿಗಳು ಎಷ್ಟು ಅದಾವ, ಎಷ್ಟು ತಿರಸ್ಕಾರಗೊಂಡಿದಾವ, ಎಷ್ಟು ಜನರಿಗೆ ಈಗಾಗಲೇ ನಾವು ಯೋಜನೆಯನ್ನು ತಲುಪಿಸ್ತಾ ಇದ್ದೀವಿ, ಎಷ್ಟು ಜನರಿಗೆ ನಾವು ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ, ಯಾವ ಕಾರಣಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ಅಭ್ಯಾಸ ಮಾಡಿ ಆ ಅರ್ಹ ಫಲಾನುಭವಿಗಳಿಗೆ ಯೋಜನೆಯನ್ನು ತಲುಪಿಸುವಂತ ಜವಾಬ್ದಾರಿ ಈ ಸಮಿತಿದು. ಸೊ ಇದು ಅಧ್ಯಕ್ಷರಿಗೆ ಒಂದು ರೆಮ್ಯುನರೇಷನ್ ಅಂತ ಹೇಳಿ ಈಗಾಗಲೇ ಸರ್ಕಾರ ನಿಗದಿ ಮಾಡಿದೆ. ತಾಲೂಕಾ ಘಟಕದ ಅಧ್ಯಕ್ಷರು ಏನಿರ್ತಾರೋ ಅವ್ರಿಗೆ ಪ್ರತಿ ತಿಂಗಳು 25,000 ರೂಪಾಯಿ ಒಂದು ಪ್ರೋತ್ಸಾಹ ಧನ ಸರ್ಕಾರದಿಂದ ಅವರಿಗೆ ಕೊಡ್ಲಾಗ್ತದೆ. ಅದೇ ರೀತಿ ಜಿಲ್ಲಾ ಸಮಿತಿ ಅಧ್ಯಕ್ಷರು ಏನಿರ್ತಾರೋ ಅವ್ರಿಗೆ 50,000 ರೂಪಾಯಿ ಅವರಿಗೆ ಒಂದು ಪ್ರೋತ್ಸಾಹ ಧನ ಕೊಡುವಂತ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಒಟ್ಟಾರೆಯಾಗಿ ಉದ್ದೇಶ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬ ಅರ್ಹ ಫಲಾನುಭವಿಗೆ ನಮ್ಮ ಸರ್ಕಾರದ ಯೋಜನೆ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂತ ಕಾರ್ಯ ಈ ಸಮಿತಿಗಳಿಂದ ಆಗ್ಲಿ ಅಂತ ಹೇಳಿ ಈ ಸಮಿತಿಗಳನ್ನು ರಚನೆ ಮಾಡಿದೆ.
ಇವತ್ತಿನ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು, ನಮ್ಮ ಪಕ್ಷದ ಅಧಿನಾಯಕಿ ಆಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು ಕರ್ನಾಟಕ ರಾಜ್ಯಕ್ಕೆ ಒಂದು ಆಫರ್ವನ್ನು ಕೊಟ್ಟರು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿಗಳನ್ನು ನಾವು ಜಾರಿಗೆ ತರ್ತೇವೆ ಅಂತಕ್ಕಂಥ ಭರವಸೆ ಅಂತ ಕೊಟ್ಟಿದ್ರು. 5 ಗ್ಯಾರಂಟಿ ಪ್ರತಿಯೊಬ್ಬ ಮಹಿಳೆಗೆ ಅವಾಗ ಅಂದಿರ್ತಕ್ಕಂಥದ್ದು. ನಮ್ಮ ಪತ್ರಿಕಾ ಸ್ನೇಹಿತ ಮಿತ್ರ ಬಂಧುಗಳಿಗೆ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. BPL card ಹೊಂದಿರತಕ್ಕಂಥ ವ್ಯಕ್ತಿಗಳಿಗೆ ಒಂದು ಕುಟುಂಬಕ್ಕೆ ಅಂತ ಹೇಳಿಲ್ಲ ಅವರು, ಒಂದು ಮಹಿಳೆಗೆ, ಒಬ್ಬ ಮಹಿಳೆಗೆ ಅಂತ ಹೇಳಿಲ್ಲ. ಅವಾಗ ಹೇಳಿದ್ರು ಒಂದು ಕುಟುಂಬಕ್ಕೆ ಅಂತ ಹೇಳ್ಯಾರ. ಆದ್ರೆ ಕುಟುಂಬದ ಮುಖ್ಯಸ್ಥರಿಗೆ ಈ ಕೊಟ್ಟಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮಹಿಳೆಯರಿಗೆ. ಪ್ರತಿಯೊಬ್ಬ ಮಹಿಳೆಯರು ತಗೋತಾರಿಲ್ಲ, APL card ಇರ್ಲಿ, BPL card ಇರ್ಲಿ, ಬೇಕಾದಿರ್ಲಿ, ಸಾಲ ಸೂಟ್ ಆಗುವಂತ ಸಂದರ್ಭದಲ್ಲಿ ಎಲ್ಲರೂ APL card ಪಡ್ಕೊಂಡು ಸಾಲ ಸೂಟ್ ಮಾಡ್ಕೊಂಡಿದ್ರು. APL ಕಾರ್ಡ್ದವರಿಗೂ 2,000 ಬಂತ, BPL ಕಾರ್ಡ್ದವ್ರಿಗೆ 2,000 ಬಂತ.
ಎಲ್ಲರಿಗೂ 2000. ಬರೀ ಕೇವಲ GST tax ತುಂಬತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಇದು ಅನ್ವಯಿಸಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇದನ್ನ.
ಗ್ಯಾರಂಟಿಗಳ ಸಿದ್ದರಾಮಯ್ಯ ಸರ್ಕಾರ ಅದರ ಅನುಷ್ಠಾನಗೊಳಿಸ್ಯದ. ಅದೇ ಪ್ರಕಾರ KEBಯಲ್ಲಿನೂ ಕರೆಂಟಿನೂ ಸರಿ ನಡೀತಾ ಅದ. ಯಾಕೆ ಯಾರ್ದು ನನ್ನ ಲೆಕ್ಕಲೆ ನಮಗೆ ಇನ್ನೂವರೆಗೆ ಒಂದು ತೊಂದರೆ ಬಂದಿಲ್ಲ, ಯಾರು ಒಂದು ಫೋನ್ ಮಾಡಿಲ್ಲ, ಸರಿ ಇದು ಆಗಿಲ್ಲ ಹೇಳ್ತಾ ಇದೆ. ಅದು ಸರಿ ನಡೆದತ್ತೆ ಅಂತ ನನ್ನ ಅನಿಸಿಕೆ. ಅದೇ ಪ್ರಕಾರ ಯುವ ನಿಧಿ ಮತ್ತು ಅದು ಸರಿ ನಡೀತಾ ಇದೆ. ಅದೇ ಪ್ರಕಾರ ಈಗ 2000 ಏನದಲ್ಲ, ಅದು ಒಂದು ಸ್ವಲ್ಪ 1% ನಮ್ಮಲ್ಲಿ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ 93%, 193 ಜನ ತಗೊಳಕತ್ತಾರೆ, ಇದನ್ನ ಅನುಷ್ಠಾನ ಬಂದದ. ಆದ್ರೆ 1% ಏನಾಗಿರ್ಬೋದು, 93 ಅಂದ್ರೆ 100ಕ್ಕೆ 100 ಇದ್ದಂಗೆ ಇದೆ. ಇನ್ಕಮ್ ಟ್ಯಾಕ್ಸ್ ಯಾರು ತುಂಬ್ತಾರೋ ಅವ್ರು ತಗೊಳಕ್ ಬರಂಗಿಲ್ಲ, ಯಾರು ವ್ಯಾಪಾರ ಮಾಡ್ತಾರೋ GST ತುಂಬ್ತಾರೋ ಅವ್ರು ತಗೊಳಕ್ ಬರಂಗಿಲ್ಲ. ಆ ಕಾರಣಕ್ಕಾಗಿ ಅದು ಪರ್ಸೆಂಟೇಜ್ 93ಕ್ಕೆ ಬಂದ್ ನಿಂತದ. ಅದೇ ಪ್ರಕಾರ ಈಗೇನು 1% ಅನ್ನ ಅರ್ಧ ಪರ್ಸೆಂಟ್ ಇರ್ಬೋದು. ಯಾವ್ದಂದ್ರ ಈಗ ಹೊಸದಾಗಿ.